ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಮನೋಜ್, ನನ್ನ Kannada technical support channel. Friends, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಯೂಟ್ಯೂಬಲ್ಲಿ ಹೇಗೆ brand connect ಸ್ಪಾನ್ಸರ್ಸ್ನ ಟರ್ನ್ ಆನ್ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಹಾಗಾದರೆ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್. ಹಾಗಾದರೆ ಬಂದು ನೀವು ನಿಮ್ಮೊಂದು ಕ್ರೋಮ್ನ ಓಪನ್ ಮಾಡ್ಕೊಳ್ಳಿ. ಕ್ರೋಮಲ್ಲಿ ಇಲ್ಲಿ ಸರ್ಚ್ ಮಾಡಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಸರ್ಚ್ ಮಾಡಿ ಫ್ರೆಂಡ್ಸ್. ಇಲ್ಲಿ ಮೇಲ್ಗಡೆ 3 ಡಾಟ್ಸ್ನ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಡೆಸ್ಕ್ಟಾಪ್ ಸೈಟ್ ಇದೆಯಲ್ಲ, ಇದನ್ನು ಎನೇಬಲ್ ಮಾಡ್ಕೊಳ್ಳಿ. ಎನೇಬಲ್ ಮಾಡಿಕೊಂಡ್ರೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಓಪನ್ ಆಗಿದೆ. ಇಲ್ಲಿ ಕೆಳಗಡೆ ಲಾಗಿನ್ ಅಂತ ಇದೆಯಲ್ಲ, ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿ. ಈ ಲಾಗಿನ್ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಫ್ರೆಂಡ್ಸ್ ನಿಮಗೆ ಡೆಸ್ಕ್ಟಾಪ್ ಸೈಟಲ್ಲಿ ನಿಮಗೆ ಯೂಟ್ಯೂಬ್ ಸ್ಟುಡಿಯೋ ಓಪನ್ ಆಗುತ್ತೆ. ಓಪನ್ ಆದಮೇಲೆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ನಿಮಗೆ ಇಲ್ಲಿ ಒಂದು ಅನ್ ಅಂತ ಆಪ್ಷನ್ ಇದೆಯಲ್ಲ, ಈ ಅನ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನೋಡ್ಬೋದು ಇಲ್ಲಿ ನಿಮಗೆ ತುಂಬ ಆಪ್ಷನ್ಸ್ ತೋರಿಸ್ತಾ ಇದೆ. Watch page ads, membership, super thanks. ಹಾಗೆ ಕೆಳಗಡೆ ಇಲ್ಲಿ ಲಾಸ್ಟಲ್ಲಿ ಫ್ರೆಂಡ್ಸ್ ಇಲ್ಲಿ brand connect ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಂಡು. ಕ್ಲಿಕ್ ಮಾಡಿಕೊಂಡ್ರೆ ನೋಡ್ಬೋದು ಇಲ್ಲಿ brand connect ಗೆಟ್ ಸ್ಟಾರ್ಟೆಡ್ ಅಂತ ಇದೆ. ಗೆಟ್ ಸ್ಟಾರ್ಟೆಡ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಾದ್ಮೇಲೆ ನೋಡ್ಬೋದು ಫ್ರೆಂಡ್ಸ್, ನಿಮಗೆ ಇಲ್ಲಿ ತುಂಬ ಪಾಲಿಸೀಸ್ ಇದೆ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸು ಎಲ್ಲ ಟರ್ಮ್ಸ್ ಆ್ಯಂಡ್ ಕಂಡೀಷನಲ್ಲಿ ನಿಮ್ಗೆ ಕೊಟ್ಟಿರ್ತಾರೆ. ನೀವು ಫ್ರೀ ಆಗಿದ್ದರೆ ನೀವು ಇಲ್ಲಿ ಇದನ್ನು ಓದ್ಕೋಬೋದು. ಓದ್ಕೊಂಡಾದಮೇಲೆ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು, ಫಸ್ಟು ಇಲ್ಲಿ ನಿಮಗೆ ನಿಮ್ಮ ಒಂದು ಫುಲ್ ನೇಮ್ ಕೇಳ್ತಾ ಇದೆ. ಇಲ್ಲಿ ನಾನು ನನ್ನ ಫುಲ್ ನೇಮ್ನ ಕೊಡ್ತೀನಿ ಫ್ರೆಂಡ್ಸ್. ಆಮೇಲೆ ಫ್ರೆಂಡ್ಸ್ ಇಲ್ಲಿ ನೆಕ್ಸ್ಟು ಕಂಪ್ನಿ ನೇಮ್ ಅಂತ ಇದೆ. ನಿಮ್ಮ ಹತ್ರ ಏನಾರ ಕಂಪ್ನಿ ಏನಾರ ಟೈಅಪ್ ಮಾಡ್ಕೊಂಡಿದ್ದಲ್ಲ, ನಿಮ್ಮ ಹತ್ರ ಒಂದು ಓನ್ ಕಂಪ್ನಿ ಇದ್ದರೆ ನೀವು ನಿಮ್ಮ ಒಂದು ಕಂಪ್ನಿ ನೇಮ್ನ ಹಾಕ್ಬೋದು ಫ್ರೆಂಡ್ಸ್. ಇಲ್ಲಾಂದರೆ ನೀವು ಜಸ್ಟು not available ಅಂತ ನೀವು ಈ ರೀತಿ ಹಾಕಿದ್ರೆ ಸಾಕು. ನೆಕ್ಸ್ಟು ಬಂದು ಫ್ರೆಂಡ್ಸ್ ಇಲ್ಲಿ ನಿಮ್ಮ ಒಂದು ಜಿಮೇಲ್ ಐಡಿನ ಇಲ್ಲಿ ಹಾಕಬೇಕಾಗತ್ತೆ. ಹಾಕಾದ್ಮೇಲೆ ಫ್ರೆಂಡ್ಸ್ ಇಲ್ಲಿ ನೋಡ್ಬೋದು ಮೇಲ್ಗಡೆ ಇಲ್ಲಿ ಟಿಕ್ ಮಾರ್ಕ್ ಇರುತ್ತೆ. ಇದನ್ನು ಎಲ್ಲ ಟರ್ಮ್ಸನ್ನು ಅಕ್ಸೆಪ್ಟ್ ಮಾಡಿದ್ದೀವಿ ಅಂತ ಮಾಡಿ ಇಲ್ಲಿ ಅಕ್ಸೆಪ್ಟ್ ಕೊಡಿ ಅಷ್ಟೇ ಫ್ರೆಂಡ್ಸ್. ಅಕ್ಸೆಪ್ಟ್ ಕೊಟ್ಟಿದ ತಕ್ಷಣ ನೀವು ನಿಮ್ಮೊಂದು ಬ್ರ್ಯಾಂಡ್ ಕನೆಕ್ಟ್ಗೆ ಏನಿದೆ ಅದಕ್ಕೆ ಟೈಅಪ್ ಹಾಕ್ದಂಗೆ ಆಗುತ್ತೆ. ನೆಕ್ಸ್ಟು ಬಂದು ಇಲ್ಲಿ friends set your suggested price ಅಂತ ತೋರಿಸ್ತಾ ಇದೆ. ನಿಮ್ಮೊಂದು ಲಾಂಗ್ ವೀಡಿಯೋ ಫಾರ್ಮಾಟ್ಗಾಗಿರ್ಬೋದು, ಇಲ್ಲ ಶಾರ್ಟ್ ವೀಡಿಯೋ ಆಗಿರ್ಬೋದು, ನೀವೇ ನಿಮ್ಮ ಅಂದಾಜಲ್ಲಿ ಹಾಕಬೇಕಾಗುತ್ತೆ ಫ್ರೆಂಡ್ಸ್. ನಿಮಗೆ ಇವಾಗ ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ನಿಮಗೆ ಎಷ್ಟು ಡೈಲಿ ವ್ಯೂಸ್ ಬರ್ತಾಯಿದೆ, ಮಂತ್ಲಿ ವ್ಯೂಸು, ಅದು ಒಂದು ಎಸ್ಟಿಮೇಟೆಡಲ್ಲಿ ನೀವು ಒಂದು ಎಸ್ಟಿಮೇಟೆಡ್ ಅಮೌಂಟ್ನ ನೀವು ಇಲ್ಲಿ ಸೆಟ್ ಮಾಡ್ಕೊಳ್ಳಿ. ನಾನು ಕೂಡ ಇಲ್ಲಿ ಅಮೌಂಟ್ನ ಸೆಟ್ ಮಾಡ್ಕೋತೀನಿ ಫ್ರೆಂಡ್ಸ್. ಸೆಟ್ ಮಾಡಾದಮೇಲೆ ಫ್ರೆಂಡ್ಸ್ ಇಲ್ಲಿ ನೆಕ್ಸ್ಟ್ ಅಂತ ಇರುತ್ತೆ, ಆ ನೆಕ್ಸ್ಟ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ.
ಆಮೇಲೆ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ welcome to the brand connect ಅಂತ ಇದೆ. ಈ brand connect offers tools or solutions to help your manage your branded connect deals ಅಂತ ಇಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಸೈಡಲ್ಲಿ ನಿಮಗೆ ನಿಮ್ಮ ಒಂದು ಮೀಡಿಯಾ ಕಿಟ್ ಇಲ್ಲಿ ನಿಮಗೆ ಇಲ್ಲಿ ಕಾಣಿಸುತ್ತೆ. ನಿಮ್ಮ ಮೀಡಿಯಾ ಕಿಟ್ನ ನೀವು ಡೌನ್ಲೋಡ್ ಕೂಡ ಮಾಡಿಕೊಂಡು ಮಡಿಕೋಬೋದು ಫ್ರೆಂಡ್ಸ್. ಈ ಮೀಡಿಯಾ ಕಿಟ್ ಏನಂದರೆ ಫ್ರೆಂಡ್ಸ್, ನಿಮಗೆ ಒಂದು ಡೇಟಾ ಅನಾಲಿಸಿಸು, ನಿಮಗೆ ಇವಾಗ ಬ್ರ್ಯಾಂಡ್ ಇವಾಗ ಯಾರು ಬಂದು ನಿಮಗೆ ಸ್ಪಾನ್ಸರ್ಶಿಪ್ ಕೊಡ್ತಾರೆ ಅವ್ರಿಗೆ ಈಸಿ ಆಗುತ್ತೆ ನಿಮಗೆ ನಿಮ್ಮ ಒಂದು ಡಾಟಾ ಅನಾಲಿಸಿಸ್ ಮಾಡೋದಕ್ಕೆ. ಅದಕ್ಕೋಸ್ಕರ ನಿಮ್ಮೊಂದು ಪೂರ್ತಿ ಚಾನಲ್ ಪರ್ಸ್ನಲ್ ಡೇಟಾ ಏನಿರುತ್ತೆ ಅದನ್ನು ನೀವು ಅವರು ಬ್ರ್ಯಾಂಡ್ ಯಾರು ಬರ್ತಾರೆ ನಮಗೆ ಸ್ಪಾನ್ಸರ್ಶಿಪ್ ಕೊಡೋಕ್ಕೆ ಅವ್ರಿಗೆ ಅವರು ನೋಡ್ಬೋದು ಈಸಿಯಾಗಿ ಫ್ರೆಂಡ್ಸ್. ನೋಡ್ಬೋದು ನಿಮಗೆ ಇಲ್ಲಿ ಸೌತ್ ಏಷ್ಯನ್ ಫಿಲಮು ಯಾವ್ಯಾವ ಇದು ಬ್ರ್ಯಾಂಡ್ ಬಂದು ಹೈ ಸ್ಪಾನ್ಸರ್ಶಿಪ್ ಕೊಡ್ತಾ ಇದ್ದಾರೆ ಅಂತ ಇಲ್ಲಿ ನಿಮಗೆ ಇಲ್ಲಿ ಸೈಡಲ್ಲಿ ತೋರಿಸುತ್ತೆ ಫ್ರೆಂಡ್ಸ್. ಇಲ್ಲೇ ಹಾಗೆ ಸೈಡಲ್ಲಿ ನೀವು ನೋಡ್ಬೋದು ವ್ಯೂ ಮೀಡಿಯಾ ಕಿಟ್ ಅಂತ ಇದೆಯಲ್ಲ, ಈ ಮೀಡಿಯಾ ಕಿಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಫ್ರೆಂಡ್ಸ್ ನಿಮ್ಮ ಒಂದು ಚಾನಲ್ ಪೂರ್ತಿ ಅನಾಲಿಸಿಸ್ ಡಾಟಾ ಏನೇನಿದೆ ಅದೆಲ್ಲ ಡಾಟಾನು ಇಲ್ಲಿ ಕೊಡುತ್ತೆ ಫ್ರೆಂಡ್ಸ್. ನಿಮ್ಮ ಒಂದು ಡೆಮೋಗ್ರಫಿಕ್ಸ್ ಆಗಿರ್ಬೋದು, ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂಸ್ ಆಗಿರ್ಬೋದು, ವಾಚ್ ಟೈಮ್ ಆಗಿರ್ಬೋದು, ಪ್ರತಿಯೊಂದು ಡೀಟೇಲ್ಸು ಇಲ್ಲಿ ಬರುತ್ತೆ ಫ್ರೆಂಡ್ಸ್. ನೀವು ಇಲ್ಲಿ ಅದನ್ನು ಡೌನ್ಲೋಡ್ ಕೂಡ ಮಾಡ್ಕೊಬರ್ಬೋದು. ಇಲ್ಲಿ ನೋಡ್ಬೋದು ಡೌನ್ಲೋಡ್ PDF ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ಡೌನ್ಲೋಡ್ ಇದು PDF ಏನಿದೆ ಅದು ಡೈರೆಕ್ಟಾಗಿ ನಿಮಗೆ ನಿಮ್ಮೊಂದು ಗೂಗಲ್ ಡ್ರೈವ್ ಇದೆಯಲ್ಲ ಅಲ್ಲಿಂದ ನೀವು ನೋಡ್ಬೋದು ಫ್ರೆಂಡ್ಸ್. ಅದನ್ನು ಇಲ್ಲಿ ನೋಡ್ಬೋದು, ಪ್ರತಿಯೊಂದು ಡಾಟಾನು ನಿಮಗೆ ಇಲ್ಲಿ ತೋರಿಸುತ್ತೆ. ಮತ್ತು ಶಾಪಿಂಗ್ ಇಂಟ್ರೆಸ್ಟು ಯಾವ್ದ್ಯಾವ್ದು ಬ್ರ್ಯಾಂಡು ಹೈ ಇದು ಡಿಮ್ಯಾಂಡಲ್ಲಿದೆ ಮತ್ತು ನಿಮಗೆ ಯಾವುದು ಸ್ಪಾನ್ಸರ್ಶಿಪ್ಪು ಜಾಸ್ತಿ ಕೊಡ್ತಾರೆ ಅದೆಲ್ಲನೂ ನಿಮಗೆ ಇಲ್ಲಿ ತೋರಿಸುತ್ತೆ ಫ್ರೆಂಡ್ಸ್. ನೋಡ್ಬೋದು ಪ್ರತಿಯೊಂದು ಡೇಟಾನು ನೀವು ಇಲ್ಲಿ ನೋಡ್ಕೋಬೋದು ಫ್ರೆಂಡ್ಸ್. ಮತ್ತು ಇವಾಗ ನೀವು ಇಲ್ಲಿ ನೋಡ್ತಾ ಇರೋ ಡೇಟಾ ನೀವು ನಮ್ಗೆ ಯಾರು ಸ್ಪಾನ್ಸರ್ಶಿಪ್ ಕೊಡೋಕೆ ಬರ್ತಾರೆ ಅವರು ಕೂಡ ನೋಡ್ಬೋದು ಫ್ರೆಂಡ್ಸ್. ಅವ್ರಿಗೋಸ್ಕರನೇ ಇದು ಮೀಡಿಯಾ ಕಿಟ್ನ ಇಲ್ಲಿ ಮಾಡಿರೋದು ಫ್ರೆಂಡ್ಸ್. ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ಇಲ್ಲಿ ಬಿಸ್ನೆಸ್ ಕಾಂಟ್ಯಾಕ್ಟ್ ಇಮೇಲ್ ಇರುತ್ತಲ್ಲ, ಬಿಸ್ನೆಸ್ ಕಾಂಟ್ಯಾಕ್ಟ್ ಇಮೇಲ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವೇನಾರ ಚೇಂಜ್ ಮಾಡಬೇಕು, ನಮಗೆ ಬೇರೆ ಯಾವ್ದಾರ ಬ್ರ್ಯಾಂಡ್ ಇದು ಇಮೇಲ್ ಕೊಡಬೇಕು ಅಂದರೆ ಅದನ್ನು ಕೂಡ ನೀವು ಕೊಡ್ಬೋದು ಫ್ರೆಂಡ್ಸ್. ಮತ್ತು ಇಲ್ಲಿ ಫ್ರೆಂಡ್ಸ್, ಇಲ್ಲಿ ನಾನು ಸರಿಯಾಗಿ ಸೆಟ್ ಮಾಡಿಲ್ಲ ಅನಿಸುತ್ತೆ, ಇನ್ನೂ ಒಂದು ಸತಿ ಕೇಳ್ತಾ ಇದೆ ಸಜೆಸ್ಟೆಡು, ನಾನು ತಿರ್ಗಾ ಅದನ್ನು ಸೆಟ್ ಮಾಡ್ಕೋತೀನಿ. ನೀವು ಈ ಥರ ಡನ್ ಮೇಲೆ ಕೊಟ್ಟರೆ ಫ್ರೆಂಡ್ಸ್ ನಿಮಗೆ ಇವಾಗೆಲ್ಲ ಪ್ರೊಸೀಜರು ಕೂಡ ಇಲ್ಲಿ ಕಂಪ್ಲೀಟ್ ಆಗಿದೆ. ನೀವು ಇದನ್ನು ಆದಮೇಲೆ ನೀವು ಯೂಟ್ಯೂಬ್ ಸ್ಟುಡಿಯೋದಲ್ಲಿ ನೀವು ಒಂದು ಬ್ರ್ಯಾಂಡ್ ಏನಿದೆ ಬ್ರ್ಯಾಂಡ್ ಅವರು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾರೆ. ನೀವೇ ಅಲ್ಲೇ ಪರ್ಸ್ನಲ್ ಆಗಿ ನೀವು ಒಂದು ಪ್ರೈಸ್ ಆಗಿರ್ಬೋದು ಪ್ರತಿಯೊಂದು ಡೀಟೇಲ್ಸ್ನ ನೀವು ಅಲ್ಲೇ ಮಾತಾಡ್ಕೋಬೋದು ಫ್ರೆಂಡ್ಸ್ ಅವ್ರ ಹತ್ರ. ಎಲ್ಲ ಡೀಟೇಲ್ಸು ನಿಮಗೆ ನಿಮ್ಮ ಒಂದು ಅಮೌಂಟ್ ಎಷ್ಟು ಬರುತ್ತೆ ಪ್ರತಿಯೊಂದು ನೀವು ಯೂಟ್ಯೂಬ್ ಸ್ಟುಡಿಯೋಲ್ಲೇ ನೀವು ನೋಡ್ಕೋಬೋದು ಫ್ರೆಂಡ್ಸ್.
ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟು ಈಸಿಯಾಗಿ ನೀವು ನಿಮ್ಮೊಂದು ಬ್ರ್ಯಾಂಡ್ ಕನೆಕ್ಟಿಂದ ನೀವು ನಿಮ್ಮೊಂದು ಅರ್ನಿಂಗ್ ಏನಿದೆ ಅದನ್ನು ಡಬಲ್ ಮಾಡ್ಕೋಬೋದು. ಇವಾಗ ವಾಚ್ ಪೇಡ್ ಆ್ಯಡ್ಸ್ ಆಗಿರ್ಬೋದು, ಅದು ಬಿಟ್ಟು ನೀವು ಇವಾಗ ಎಕ್ಸ್ಟ್ರಾ ಅರ್ನಿಂಗ್ಸ್ನ ನೀವು ಇದರಲ್ಲಿ ಬ್ರ್ಯಾಂಡ್ ಕನೆಕ್ಟಲ್ಲಿ ನೀವು ಸ್ಪಾನ್ಸರ್ಶಿಪ್ಪಿಂದ ನೀವು ಮಾಡ್ಕೋಬೋದು ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಐಕನ್ ಕ್ಲಿಕ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. Thank you.